ನಮಸ್ತೆ ಕರ್ನಾಟಕ, ಹೇಗಿದ್ದೀರಿ? ಪ್ರವಾಸಕ್ಕೆ ಹೋಗೋಣ ಬರ್ತೀರೇನು? ಬಹಳ ಕಾಲದ ಕನಸು ನನಗೆ. ಈ 370ಯನ್ನ ತೆಗೆದ ಮೇಲೆ ಮೋದಿಯವರ 11 ವರ್ಷದ ಆಡಳಿತ, ಅದರ ಮಧ್ಯೆ ನಾವು ನೀವು ಯಾರೂ ಬಹುಶಃ ಕನಸಲ್ಲೂ ಕೂಡ ಅದನ್ನ ಮತ್ತೆ ನೆನಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂತ 8 ತಿಂಗಳ ಹಿಂದೆ ನಡೆದ 26 ಜನರ ಬರ್ಬರ ಹತ್ಯೆಯ ಪಹಲ್ಗಾಮ್. ಕಾಶ್ಮೀರವನ್ನ ಭಾರತದ ಭೂಶಿರ ಅಂತೇವೆ, ಈ ನೆಲದ ಮೇಲಿನ ಸ್ವರ್ಗ ಅದು. ಆದರೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿ ಅದನ್ನ ನರಕ ಸದೃಶವನ್ನಾಗಿ ಮಾಡಿದಂತ ನಮ್ಮ ಆಡಳಿತ, ಅದರ ಜೊತೆಗೆ ನಮ್ಮ ಶತವೈರಿಯಾದಂಥ ಪಾಕಿಸ್ತಾನದ ಇಡೀಯದಾದಂಥ ಭಯೋತ್ಪಾದಕತೆಯ ಆಡುಂಬೋಲವಾಗಿತ್ತದು. ಆದರೆ ಈಗ 370ಯನ್ನ ತೆಗೆದ ಮೇಲೆ ಪಹಲ್ಗಾಮನ ದಾಳಿಯ ವಿರುದ್ಧವಾಗಿ ಆಪರೇಷನ್ ಸಿಂಧೂರ ಮಾಡಿದ ಮೇಲೆ ಇಡೀ ಜಗತ್ತೇ ನಿಬ್ಬೆರಗುಗೊಳ್ಳುವ ಹಾಗೆ ಪಾಕಿಸ್ತಾನದ ನಡುವನ್ನ ಕೇವಲ 24 ನಿಮಿಷದಲ್ಲಿ ಉಡಾಯಿಸಿದ ಕಥೆಯನ್ನ ರೋಮಾಂಚಕಾರಿಯಾಗಿ ಕೇಳ್ತೇವೆ. ಅಭಿವೃದ್ಧಿಯ ಹರಿಕಾರ ಮೋದಿ ಇವತ್ತು ಇಡೀ ಕಾಶ್ಮೀರವನ್ನ ಮತ್ತೆ ಭೂಸ್ವರ್ಗವಾಗಿಸಿದ ಒಂದು ಸಾಕ್ಷ್ಯ ಪ್ರಜ್ಞೆ ನಮ್ಮೆದುರಿದೆ. ಪಹಲ್ಗಾಮಿನ ನಂತರ, ಆ ಘಟನೆಯ ನಂತರ, ಆ ರಕ್ತ ಪಿಪಾಸುಗಳು ಅಲ್ಲಿ ರಕ್ತದೋಕುಳಿಯನ್ನ ಹರಿಸಿದ ನಂತರ ಆ ಪ್ರದೇಶ ಹೇಗಿದೆ, ಅಲ್ಲಿಯ ಜನಜೀವನ ಹೇಗಿದೆ, 370 ತೆಗೆದ ಮೇಲೆ ಕಾಶ್ಮೀರ ಹೇಗಿದೆ, ಕಾಶ್ಮೀರಕ್ಕೆ ಪ್ರಯಾಣಿಸುವುದು ಭಾರತೀಯನ ಪ್ರತಿಯೊಬ್ಬ ನಾಗರಿಕನ ಕನಸು, ಹಾಗೆ ಕನ್ನಡಿಗರ ಕನಸು ಕೂಡ. ನಾನು ಹೋಗ್ತಾ ಇದ್ದೇನೆ ಫೆಬ್ರವರಿ 24ರಿಂದ 5 ದಿನ. ನಿಮಗೆ ಗೊತ್ತಿದೆ, NJ ಟ್ರಾವೆಲ್ಸಿನ ನವೀನ್ ನನ್ನ ಗೆಳೆಯ ಇಲ್ಲಿಯವರೆಗೆ ವಿದೇಶದ ಯಾತ್ರೆಯನ್ನ ಅದ್ಭುತವಾಗಿ ಮಾಡಿ ಒಂದು ಚರಿತ್ರೆಯನ್ನೇ ತನ್ನ ಬೆನ್ನ ಹಿಂದೆ ಕಟ್ಟಿಕೊಂಡಂತ ಯುವಕ. ಈಗ ಅವರು ಮೊದಲ ಬಾರಿಗೆ ದೇಶೀಯ ಪ್ರವಾಸವನ್ನ ಸಾಮಾನ್ಯರಿಂದ ಹಿಡಿದು ಅಸಾಮಾನ್ಯರವರೆಗೆ, ಬಡವರಿಂದ ಹಿಡಿದು ಶ್ರೀಮಂತರವರೆಗೆ ಅತ್ಯಂತ ಕಡಿಮೆ ರೇಟಲ್ಲಿ ಬಹಳ ಅದ್ಭುತವಾಗಿ ಮಾಡಬೇಕು ಅಂತ ಹೊರಟಿದ್ದಾನೆ. ಪ್ರಥಮವಾಗಿ ಕಾಶಿ, ಇನ್ನೊಂದು ಕಾಶ್ಮೀರ. ಕಾಶಿ ನಮ್ಮ ಆತ್ಮದ ಒಂದು ನೆಲೆಯಾದರೆ ಕಾಶ್ಮೀರ ನಮ್ಮ ದೇಶದ ಪ್ರತಿಷ್ಠೆಯ ಮತ್ತು ನಮ್ಮ ಮುಕುಟಮಣಿ. ನಾನು ಹೊರಟಿದ್ದೇನೆ, ನೀವು ಬರ್ತೀರಿ, ಬನ್ನಿ. ಅತ್ಯಂತ ಕಡಿಮೆಯ ದರದಲ್ಲಿ ಬಹಳ ಅದ್ಭುತವಾದಂಥ ಒಂದು ಪ್ರಯಾಣವನ್ನ ಅವರು ಈಗ ಸಿದ್ಧಗೊಳಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಬುಕ್ ಮಾಡಿದ್ದಾರೆ. ನೀವು ಕೂಡ ಈಗ ಬುಕ್ ಮಾಡಲಿಕ್ಕೆ ಇಲ್ಲಿ ಕೆಳಗಿನ ನಂಬರನ್ನು ಬಳಸಿ. ಕೆಲವೇ ಕೆಲವು ಸದಾವಕಾಶ ಇದೆ ಅಂತ ನವೀನ್ ಹೇಳ್ತಾ ಇದ್ರು. ಈ ಕಾಶ್ಮೀರದ ಇವತ್ತಿನ ಪ್ರತಿ ಒಂದು ಇಂಚಿಂಚು ವಿವರಗಳನ್ನು ನನ್ನ ಚಾನೆಲ್ನಲ್ಲಿ ನೀವು ನಿರೀಕ್ಷಿಸಬಹುದು. ಅದಕ್ಕಿಂತ ಬಹಳ ಮುಖ್ಯವಾದದ್ದು ಅಂತಂದ್ರೆ ನನ್ನ ನೋಡುಗರಾದಂಥ ನಿಮ್ಮೊಟ್ಟಿಗೆ ನನ್ನ ಪ್ರಯಾಣ ವಿತ್ ನವೀನ್. ಬನ್ನಿ ಹೋಗೋಣ.